ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಲಾಸ್ಟ್ ಪಾರ್ಟ್ ಅಲ್ಲಿ ನಾನು ನಿಮ್ಗೆ ಬಂಡಾಜೆ ಟ್ರೆಕ್ಗೆ ಹೇಗೆ ಹೋಗೋದು ಆ, ಎಲ್ಲ ಡೀಟೇಲ್ಸ್ ತೋರಿಸಿದೆ. ಈಗ ಪಾರ್ಟ್ ಟೂ ನಲ್ಲಿ ಬಂಡಾಜೆ ಫಾಲ್ಸ್ ತುದಿಯಲ್ಲಿ ಹೆಂಗಿರುತ್ತೆ, ಫಾಲ್ಸ್ ಬ್ಯೂಟಿಫುಲ್ ವ್ಯೂಸ್ ಹೇಗಿರುತ್ತೆ ಅದನ್ನೆಲ್ಲ ನೋಡೋಣ. ನೀವೇನಾದ್ರೂ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ತುಂಬಾ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀವಿ. ನೀವು ರೆಡಿನಾ? Let's go to Bandaje Falls. First two kilometers ನೀವು ಲಾಸ್ಟ್ ಪಾರ್ಟ್ ಅಲ್ಲಿ ನೋಡಿರೋ ಹಾಗೆ ಸುಲಭವಾಗಿರುತ್ತೆ. ಒಂಥರ ಹಕ್ಕಿಗಳ ಸದ್ದು, dense forest, slowly trail steep ಆಗ್ತಾ ಹೋಗ್ತದೆ. ಇಲ್ಲಂತೂ ವೆದರ್ ಅನ್ಪ್ರಿಡಿಕ್ಟಬಲ್ ಅಂತ ಹೇಳ್ಬೋದು. ಒಂದ್ ಹತ್ತು ನಿಮಿಷಕ್ಕೆ ಸೂರ್ಯ, ಒಂದ್ ಹತ್ತು ನಿಮಿಷಕ್ಕೆ ಮಳೆ, ಹ್ಯುಮಿಡಿಟಿ ಹೈ ಇರುತ್ತೆ. ಆದ್ರೆ ಟ್ರೀಸು ಕವರ್ ಮಾಡ್ತವೆ. ಈ ಟ್ರಯಲ್ ಮಧ್ಯದಲ್ಲಿ ನೀರಿನ ಸ್ಟ್ರೀಮ್ ಇರುತ್ತೆ. ನೀರ್ ತುಂಬಾ ಕೋಲ್ಡ್ ಮತ್ತೆ ಫ್ರೆಶ್ ಆಗಿರುತ್ತೆ. ಇಲ್ಲಿ ಲೀಚಸ್ ಅಂತೂ ತುಂಬಾ ಇರುತ್ತೆ ಮಳೆಗಾಲದಲ್ಲಿ. ಹಾಗೆ ಹಾವುಗಳನ್ನು ನೋಡ್ಬೋದು. ಈ ಸೈಲೆನ್ಸ್ ನೋಡಿದ್ರ ಕೇವಲ ಹಕ್ಕಿಗಳ ಸದ್ದು ಮತ್ತೆ ನಿಮ್ ಕಾಲಿನ ಸೌಂಡು, ಅದೇ ಈ ಟ್ರೆಕ್ ಮ್ಯಾಜಿಕ್ ಅಂತ ಹೇಳ್ಬೋದು. ಹಂಗೆ ಹೋಗ್ತಾ ಹೋಗ್ತಾ ಓಪನ್ ಗ್ರಾಸ್ ಲ್ಯಾಂಡ್ ಬರುತ್ತೆ. ಅಲ್ಲಿ ಕ್ಲೌಡ್ಸ್ ಮೂವ್ ಆಗ್ತಾ ಇರುತ್ತೆ. ಕ್ರೇಜಿ ದೃಶ್ಯ ಅನ್ಬೋದು. ಈ ಟ್ರೆಕ್ ಬಂದಾಗ ಆಫ್ಲೈನ್ ಮ್ಯಾಪ್ ಡೌನ್ಲೋಡ್ ಮಾಡ್ಕೊ ಬನ್ನಿ. ಎಲ್ಲೆಲ್ಲಿ ನೆಟ್ವರ್ಕ್ ಇರಲ್ಲ, ನಿಮ್ಗೆ ಏನಾದ್ರೂ ಹೋಗೋ ದಾರಿಲಿ ಕನ್ಫ್ಯೂಸ್ ಆದ್ರೆ ಈಸಿ ಆಗುತ್ತೆ. ಗೈಡ್ ಏನ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಕುಡಿಯೋಕೆ ನೀರಂತೂ ತಂದ್ಕೊಳ್ಳೇಬೇಕು. ಹಾಗೆ ಎನರ್ಜಿ ಬಾರ್ಸು, ಚಾಕ್ಲೇಟ್ಸು, ಸ್ನ್ಯಾಕ್ಸ್ ಎಲ್ಲ ತಂದ್ಕೊಳ್ಳಿ. ಯಾಕಂದ್ರೆ ತುಂಬಾ ಹಸುವಾಗುತ್ತೆ, ಸುಸ್ತಾಗುತ್ತೆ, ನಿಮ್ಗೆ ಏನಾದ್ರೂ ತಿನ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಪ್ಲಾಸ್ಟಿಕ್ ಮಾತ್ರ ಅವಾಯ್ಡ್ ಮಾಡೋಕೆ ಟ್ರೈ ಮಾಡಿ. ಇಲ್ಲಿ ಯಾರೋ ನೋಡಿ, ಯಾರೋ ಪ್ಲಾಸ್ಟಿಕ್ ಎಲ್ಲ ತಂದ್ಬಿಟ್ಟು ಇಲ್ಲೇ ಹಾಕಿ ಹೋಗ್ಬಿಟ್ಟಿದ್ದಾರೆ. ತಂದ್ರು ನೀವು ವಾಪಸ್ ಬ್ಯಾಗಲ್ಲಿ ಹಾಕೊಂಡು ತಗೊಂಡೋಗಿ ಡಸ್ಟ್ಬಿನ್ ಅಲ್ಲಿ ಹಾಕಿ, ಇಲ್ಲಿ ಮಾತ್ರ ಹಾಕ್ಬೇಡಿ. ಈ ಪರಿಸರನ ನಾವು ಅದ್ರ ಹಾಗೆ ಇರೋಕ್ ಬಿಡೋಣ. ನೋಡಿ ವ್ಯೂಸ್ ಎಲ್ಲ ಎಷ್ಟ್ ಚೆನ್ನಾಗಿದೆ ಅಂತ. ಫುಲ್ ಮಂಜು ಕವ್ದಿದೆ. ವಾವ್, ಎಷ್ಟ್ ಚೆನ್ನಾಗಿದೆ ಅಲ್ವಾ? ಸುತ್ತಲೂ ಗ್ರಾಸ್ ಲ್ಯಾಂಡ್, ಇದ್ರ ಮಧ್ಯದಲ್ಲಿ ನಡ್ಕೊಂಡು ಹೋಗೋದೇ ಖುಷಿ ಆಗುತ್ತೆ. ಇವಾಗ ನೀವು ನೋಡ್ತಿರೋದು ಬಲ್ಲಾಳರಾಯನ ದುರ್ಗ ಫೋರ್ಟ್ ಇದು. ಬಂಡಾಜೆ ಟ್ರೆಕ್ ಹೋಗುವಾಗ್ಲೇ ಒಂದ್ ಡಿವಿಯೇಷನ್ ತಗೊಂಡ್ರೆ ಇಲ್ಲಿ ಬಲ್ಲಾಳರಾಯನ ದುರ್ಗ ಫೋರ್ಟ್ ನು ನೋಡ್ಬೋದು. ತುಂಬಾ ಜನ ಇದನ್ನ ನೋಡೋಕು ಸಪರೇಟ್ ಆಗಿ ಟ್ರೆಕ್ ಗೆ ಬರ್ತಾರೆ. ಹೀಗೆ ಫಾಗ್ ಇರೋದ್ರಿಂದ ನಮ್ಗೇನ್ ಅಷ್ಟು ಕಾಣಿಸಿಲ್ಲ, ಫೋರ್ಟ್ ಸೌಂದರ್ಯ ನೋಡೋಕಾಗಿಲ್ಲ. ನೋಡಿ, ಅಲ್ಲಲ್ಲಿ ಕಂಪೌಂಡ್ ಇದ್ದಂಗಿದೆ, ಫುಲ್ಲು ಚೆನ್ನಾಗಿದೆ. ಫಾಗ್ ಇಲ್ಲ ಅಂದ್ರೆ ಇನ್ನೂ ತುಂಬಾ ಕ್ಲಿಯರ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಲ್ಲಾಳರಾಯನ ಫೋರ್ಟ್ ನೋಡ್ಕೊಂಡು ಅಲ್ಲಿಂದ ಮತ್ತೆ ಬಂಡಾಜೆ ಫಾಲ್ಸ್ ಕಡೆಗೆ ಹೊರಟ್ವಿ. ಈ ಬಂಡಾಜೆ ಟ್ರೆಕ್ ಅಲ್ಲಿ ಒಂಥರ ಇಳಿಯೋದು, ಹತ್ತೋದು, ಗುಡ್ಡಗಳ ಸಾಲ್ ಮೇಲೆ ಹೋಗ್ಬೇಕಾಗತ್ತೆ ನಾವು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫಾಗ್ನ ಮಧ್ಯದಲ್ಲಿ. ಅವರೆಲ್ಲ ಮುಂದೋದ್ರು, ನಾನು ಇಲ್ಲಿ ವಿಡಿಯೋ ಶೂಟ್ ಮಾಡ್ತಾ ನಿಮ್ಗೋಸ್ಕರ ತೋರಿಸ್ಬೇಕು ಅಂತ ಬರ್ತಾ ಇದ್ದೆ.
ಗಾಯ್ಸ್ ಬನ್ನಿ ಗಾಯ್ಸ್, ಎಲ್ಲಿದೆ ಹ್ಯಾಪಿನೆಸ್ಸು? ಎಷ್ಟು ದಿನ ಇರ್ತೀರಾ ಗೊತ್ತಿಲ್ಲ. ಇಂಥ ಪ್ಲೇಸಸ್ ಬನ್ನಿ, ಎಂಜಾಯ್ ಮಾಡಿ.
ಚೆನ್ನಾಗಿರುತ್ತೆ. ಮಾನ್ಸೂನ್ ಟೈಮಲ್ಲಿ ಬನ್ನಿ.
ಇಲ್ಲಿ ನೋಡಿ, ನನ್ನ ಫ್ರೆಂಡ್ಗೆ ಲೀಚಸ್ ಕಚ್ಚಿದೆ, ಉಂಬ್ಳ ಕಚ್ಚಿದೆ, ಬ್ಲಡ್ ಬಂದಿದೆ. ಈ ತರ ಟ್ರೆಕ್ಕಿಗೆಲ್ಲ ಬಂದಾಗ ಈ ತರ ಲೀಚ್ ಹತ್ರ ಕಚ್ಚಿಸ್ಕೊಳ್ಳೋದೆಲ್ಲ ಕಾಮನ್. ಹಂಗೆ ಸ್ವಲ್ಪ ಬ್ರೇಕ್ ತಗೊಂಡು ಹಸ್ವಾಗ್ತಾ ಇತ್ತು, ಅದಕ್ಕೆ ಸ್ವಲ್ಪ ಎನರ್ಜಿಗೋಸ್ಕರ ತಿಂಡಿ ತಿಂದ್ವಿ. ಹಂಗೆ ಸ್ನ್ಯಾಕ್ಸ್ ತಿನ್ಕೊಂಡು ಅಲ್ಲಿಂದ ಮುಂದುವರ್ಸಿದ್ವಿ ನಮ್ ಟ್ರೆಕ್ನ. ಹೆಂಗ್ ಸಾಲಾಗಿ ಹೋಗ್ತಿದ್ದಾರೆ ನಮ್ ಬಾಯ್ಸ್ ನೋಡಿ. ಇದೊಂದ್ ಸ್ಪೆಷಲ್ ಜಾಗ, ಸಿಂಹ ಗರ್ಜನೆ ಪಾಯಿಂಟ್ ಅಂತಾರೆ ಇದಕ್ಕೆ. ನೀವು ಕರೆಕ್ಟ್ ಆಗಿ ನೋಡಿದ್ರೆ ಒಂದೊಳ್ಳೆ ಸಿಂಹನ್ ತರನೇ ಕಾಣಿಸುತ್ತೆ, ಸಿಂಹ ಗರ್ಜಿಸ್ತಾ ಇರೋ ತರ ಕಾಣಿಸುತ್ತೆ. ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ. ಅದನ್ನ ನೋಡ್ಕೊಂಡು ಅಲ್ಲಿಂದ ಹೊರಟೆ ಮುಂದೆ. ನೆಕ್ಸ್ಟ್ ಮತ್ತೆ ಅಪ್ ಹಿಲ್ ಸಿಕ್ತು, ಗುಡ್ಡ ಹತ್ಬೇಕು. ಆಲ್ಮೋಸ್ಟ್ ಹತ್ರ ಬಂದಿದೀವಿ ಅನ್ಸುತ್ತೆ. ಇನ್ನೊಂದು ಎರಡರಿಂದ ಮೂರು ಕಿಲೋಮೀಟರ್ ಇದೆ ಇಲ್ಲಿಂದ.
ಇಲ್ಲಿಂದಾನೇ ನೀರು ಹೋಗುತ್ತೆ ಅನಿಸುತ್ತೆ. ಇಲ್ಲಿಂದಾನೇ ಹೋಗಿ ಫಾಲ್ಸ್ ಆಗಿದೆ ಅನಿಸುತ್ತೆ. ಇನ್ನು ಕೆಳಗಡೆ ಹೋಗಬೇಕು ನಾನು. ತೋರಿಸ್ದೆ ನಿಮ್ಗೆ ಎಲ್ಲಿಂದ ಬರುತ್ತೆ ಅಂತ. ತುಂಬ ಫಾಗಿದೆ.
ನಾವು ಬರುವಾಗ ಯಾರೂ ಇರಲಿಲ್ಲ. ನಾವು ಆ ಕಡೆ ಬಲ್ಲಾಳರಾಯನ ದುರ್ಗ ಫೋರ್ಟ್ ಹೋಗುವಾಗ ಇವ್ರು ಈ ಕಡೆ ಫುಲ್ ಜನ ಈ ಕಡೆ ಬಂದ್ಬಿಟ್ರು ಬಂಡಾಜೆ ಫಾಲ್ಸ್ಗೆ.
ಫೈನಲಿ ಬಂದ್ವಿ ಅನಿಸುತ್ತೆ ಫಾಲ್ಸ್ ಹತ್ರ. Wow, finally we are in. ಕೇಳಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಇಲ್ಲೇ ಇದೆಯಾ?
ಹಾಂ, ಇಲ್ಲೇ.
ಓ
ನಿಮ್ಮವ್ರು ಮೂರು ಜನ ತಾನೇ? ಅವ್ರು ಅವ್ರು ಹೋದ್ರು ನಿಮ್ಮ ಹೆಸರು.
ಹಾಂ, ಮೂರು ಜನ ಮುಂದೋದ್ರಾ?
ಹಾಂ, ಇಲ್ಲೇ ಅಲ್ಲಿ.
ನಾನು ಇಲ್ಲೇ ಇದ್ದಾರೆ ಅಂದ್ಕೊಂಡೆ ಅವರು.
ಇಲ್ಲ ಇಲ್ಲ, ಮುಂದೆ ಇದ್ದಾರೆ. ನಿಮ್ಮ ನಿಂತ್ಕೊ ಒಂದು ಐದು ನಿಮಿಷ ನಿಂತ್ಕೊಂಡು ನಿಮ್ಮ ಹೆಸರು ಕರೆದ್ರು, ನೀವು ಆನ್ಸರ್ ಮಾಡಿಲ್ಲ ಅಂದ್ಬಿಟ್ಟು ಹೋಗ್ಬಿಟ್ರು ಅವರು.
ಹೌದಾ?
ಹಾಂ.
ಯಪ್ಪ, ವಾ, ಬಂಡಾಜೆ ಫಾಲ್ಸ್ ಮುಂದಿದ್ದಕ್ಕೂ ಗಾಯ್ಸ್ ಸಖತ್ತಾಗಿದೆ. ಹಾಲ್ ಥರ ಬರ್ತಾ ಇದೆ, ನೋಡ್ಬೋದು ನೀವು, ಇಲ್ಲೇ ಇದೆ ಫಾಲ್ಸ್ ಮಾತ್ರ ಅಲ್ಟಿ.
ನೋಡಿ ಅಲ್ಲಿ ಹಾಯ್ ಮಾಡ್ತಾ ಇದಾರೆ ನಮ್ಮ ಹುಡುಗರು. ನನ್ನ ಮಕ್ಕಳು ನನ್ನ ಬಿಟ್ಟಾಕಿಗೆ ಬಂದ್ಬಿಟ್ಟಿದ್ದಾರೆ. ನಾನಲ್ಲಿ ಹುಡ್ಕೊಂಡು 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 ಇಲ್ಲಿಗೆ ಬಂದೆ. ಅದಕ್ಕೆ ಆಫ್ಲೈನ್ ಮ್ಯಾಪ್ ಇರಬೇಕು ಅನ್ನೋದು. ಹಾಂ, ವಾಟರ್ ಫಾಲ್ಸ್ ಮೇಲಿಂದ ಕಾಣಿಸುತ್ತೆ ಗಾಯ್ಸ್. ಹೆಂಗೆ ಕಾಣಿಸುತ್ತೆ ಅಂದರೆ ಸಖತ್ತಾಗಿದೆ ನೋಡಿ, ಹಿಂಗಿದೆ ಫಾಲ್ಸು. ಡೇಂಜರಸ್ ಇದೆ, ಸ್ವಲ್ಪ ಹುಷಾರಾಗಿ ಬನ್ನಿ. ಇಲ್ಲೆಲ್ಲ ಬಂಡೆ ಇದೆ, ನೋಡ್ಕೊಂಡು ಬನ್ನಿ ಹಗುರ. ಡೇಂಜರಸ್ ಇದೆ ಅಪ್ಪ. ಅಲ್ಲಿ ಆರಾಮ್ ನಿಂತ್ಕೊ. ಫಾಲ್ಸ್ ತೋರ್ಸ ಕರೆಕ್ಟಾಗಿ ಒಂದ್ಸಲ, ಫಾಲ್ಸ್ ಕರೆಕ್ಟಾಗಿ ಆ ಥರ ಅಲ್ಗಾಡ್ತಾರ. ಆ ಇಲ್ಲೂ ಒಂದ್ಸಲ, ಅಲ್ಲೂ ಒಂದ್ಸಲ ಅಲ್ಗಾಡ್ತಾರ.
ನಾವು ವಾಪಸ್ ಬರುವಾಗ ಕ್ಲೌಡ್ ಎಲ್ಲ ಫುಲ್ ಕ್ಲಿಯರ್ ಆಗಿತ್ತು, ಸಖತ್ತಾಗಿತ್ತು. ಹಂಗೆ ಫೋಟೋಸು ವಿಡಿಯೋಸ್ ಎಲ್ಲ ತಗೊಂಡು ಅಲ್ಲಿಂದ ಹೊರಟ್ವಿ. ಲಾಸ್ಟಲ್ಲಿ ಹೋಗುವಾಗ ನಿಮ್ಮದು ಮತ್ತೆ ಸೈನ್ ಹಾಕಬೇಕು, ಯಾರಾದರೂ ಮಿಸ್ ಆದರೆ ಏನಾದರೂ ಪ್ರಾಬ್ಲಮ್ ಆದರೆ ಎಲ್ಲ ಕೇಳ್ತಾರೆ.
ಈ ಥರ ಸೈನ್ ಹಾಕ್ಸ್ಕೋತಾರೆ ನಮ್ಮ ಹತ್ರ, ನಾವು ಬಂದಿದ್ದೀವ ಇಲ್ಲ ಅಂತಲ್ಲ ಗೊತ್ತಾಗಬೇಕು.
ಹಾಂ, ಗೊತ್ತಾಗಬೇಕಲ್ಲ.
ಎಷ್ಟು ಗಂಟೆಗೆ ಬಂದ್ರಿ ಹೇಳಿ?
ಎಲ್ಲರದು ಹಾಕ್ಸ್ಕೋತಾರಾ?
ಫಸ್ಟ್ ಫಸ್ಟ್
ಓಕೆ. ಎಷ್ಟು ಗಂಟೆ ಕ್ಲೋಸ್ ಅಲ್ಲ ನೈಟ್?
ಏನು ಹೆಸರು ಹೇಳಿ? ಅಮಿತ್, ಕಾರ್ತಿಕ್,
ಒಂದು ಐದು ಆರು ಗಂಟೆ
ಐದಾರು ಗಂಟೆ.
ಬರ್ದಿದೆ ನೋಡಿ.
ಬರ್ಬೇಕಲ್ಲ ಅವ್ರು ಅಲ್ಲಿಗೆ ಹೋಗ್ಬೇಕು.
ಕಾರ್ತಿಕ್.
ಹಾಂ ಹಾಂ,
ಫಸ್ಟ್ ಲೈನ್ ಇದೆ. ಫಸ್ಟ್ ನಾಲ್ಕು ಜನದಲ್ಲಿ ಮೂರು ಜನ, ಒಬ್ರು ಬಂದಿಲ್ಲ. ಒಬ್ರು ಬಂದಿಲ್ಲ.
ಒಬ್ರು ಹಾಕಿದ್ರೆ ಸಾಕು.
ಹ್ಞೂ, ಒಬ್ರು ಸಾಕು.
ಮೂರಕ್ಕೂ ಹಾಕ್ಬಿಡು ಮತ್ತೆ.
ಮೂರಲ್ಲ, ಒಂದೇ ಐಡಿಯಲ್ಲಿ ಒಬ್ರದ್ದು ಹೆಸರು ಬರ್ತಾನೆ.
ಒಂದೇ.
ಹೌದಾ? ಓಕೆ. ಈ ಥರ ಸೈನ್ ಹಾಕ್ಸ್ಕೋತಾರೆ ಕರೆಕ್ಟಾಗಿ ನಾವು ಬಂದಿದ್ದೀವಾ ಇಲ್ಲ ಅಂತ. ಡಸ್ಟ್ಬಿನ್ ಎಲ್ಲಿದೆ? ಇಲ್ಲ ಸರ್ ನೋಡಿ, ನಾವು ಪ್ಲಾಸ್ಟಿಕೆಲ್ಲ ಅಲ್ಲೇ ಹೊತ್ತಾಕ್ ಬಂದಿಲ್ಲ, ಇಲ್ಲಿ ಡಸ್ಟ್ಬಿನ್ಗೆ ಹಾಕ್ತಾಯಿದ್ದೀವಿ. ಹಾಯ್ ಮಾಡ್ಬಿಡೆಲ್ಲ. ಜೈ.
ಇದೇ ಥರ ತುಂಬ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.